ಈಗ ನನ್ನ ಮಿತ್ರರಾದಂತಹ ಸೋಮಶೇಖರ್ ಅವರು ನಮ್ಮ ಬಜೆಟ್ ಬಗ್ಗೆ ಮಾತಾಡಿದ್ರು, 110 ಹಳ್ಳಿಗಳ ಬಗ್ಗೆ ಹೇಳಿದ್ರು, BDA ಸಮಸ್ಯೆ ಬಗ್ಗೆ ಹೇಳಿದ್ರು, ಟ್ರಾಫಿಕ್ ದಟ್ಟಣೆ ಬಗ್ಗೆ ಹೇಳಿದ್ರು. ತಾವು ಚಿಂತೆ ಮಾಡಬೇಕಾಗಿಲ್ಲ. ನನಗೆ ರಾಜರಾಜೇಶ್ವರಿ ನಗರ ಮತ್ತು ಯಶವಂತಪುರ ಎರಡು ಕಣ್ಣುಗಳಿದ್ದಂಗೆ ನನಗೆ ಬಹಳ ಬಹಳ ಪ್ರಮುಖವಾದಂತಹ ಕ್ಷೇತ್ರಗಳು. ನಾನು ಹಿಂದೆ ಲೋಕಸಭೆಗೂ ಕೂಡ ನಾನು ನಿಂತಾಗ ಅತಿ ಹೆಚ್ಚು ಪ್ರೀತಿಯಿಂದ ನನಗೆ ಶಕ್ತಿ ತುಂಬಿದಂತ ಕ್ಷೇತ್ರ. ನಮ್ಮ ಸೋದರ ಸುರೇಶ್ ಅವರು ಕೂಡ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಒಬ್ಬ ಪಂಚಾಯಿತಿ ಮೆಂಬರ್ ರೀತಿಲಿ, ಪಾರ್ಲಿಮೆಂಟ್ ಮೆಂಬರ್ ಅಲ್ಲ, ಪಂಚಾಯತ್ ಮೆಂಬರ್ ರೀತಿಯಲ್ಲಿ, ಒಬ್ಬ ಕಾರ್ಪೊರೇಟರ್ ರೀತಿಯಲ್ಲಿ, ಒಬ್ಬೊಂದು ವಾರ್ಡ್ ರೀತಿಯಲ್ಲಿ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇವತ್ತು ವಾರ್ಡಲ್ಲಿ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಬಹುಶಃ ನನ್ನ 40 ವರ್ಷದ ರಾಜಕಾರಣದ ಅನುಭವದಲ್ಲಿ ನನಗಾಗ್ಲಿ, ಸೋಮಶೇಖರ್ಗಾಗ್ಲಿ, Munirathna ಆಗ್ಲಿ, ಈ ರೀತಿ ರಸ್ತೆ ರಸ್ತೆ ವಾರ್ಡ್ ವಾರ್ಡ್ಗೆ ಸುತ್ತಂತ MP DK Suresh ನನ್ನ ಸೋದರ ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ಯಾರು ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನನ್ನ ಕ್ಷೇತ್ರದಲ್ಲಿ ನಮ್ಮ ಜನ ನನಗೆ 1,23,000 ಓಟನ್ನು ಕೊಟ್ಟು ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಅದು DK Suresh ಅವರ, ನಾನು ಫೌಂಡೇಶನ್ ಹಾಕಿದ್ದೆ ಒಪ್ಕೊಳ್ತೀನಿ, ಆದ್ರೆ DK Suresh ಅವರ ಪರಿಶ್ರಮ ಅದು ಅನ್ನೋದನ್ನ ಈ ಕ್ಷೇತ್ರದಲ್ಲಿ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಹಂಗೆ ನಿಮ್ಗೆ ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಯಾರು ಸೇವೆ ಮಾಡ್ತಾರೆ ಅವರ ಋಣವನ್ನ ತೀರಿಸ್ಬೇಕು. ಚುನಾವಣೆ ಬರ್ತಾ ಇದೆ, ರಾಜಕಾರಣ ಮಾತಾಡಬಾರ್ದು ಅಂತಲ್ಲ, ರಾಜಕಾರಣ ಇಲ್ಲದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕೇ ಇಲ್ಲ. ಸೊ ಹಂಗೆ ಒಬ್ರು ಬರೀ ಅಡ್ವರ್ಟೈಸ್ಮೆಂಟು, TV ಮತ್ತೊಂದ್ರಲ್ಲಿ ಮಾಡ್ತಾರೆ, ನಾವು ಜನರಿಗೆ ಸೇವೆಯನ್ನು ಮಾಡಿ ನಾವು ಮಾಡ್ತೇವೆ. ಈಗ 5 ಗ್ಯಾರಂಟಿಗಳನ್ನ ನಿಮ್ಗೆ ಮಾತು ಕೊಟ್ಟಿದ್ದು, ಗೃಹಲಕ್ಷ್ಮಿ ಕೊಟ್ಟಿದ್ದು, ಒಂದ್ 5% 6% ಅಕೌಂಟ್ ಸರಿ ಇಲ್ಲದೆ ಹೋದವ್ರದ್ದು ಹಣ ಹೋಗ್ತಾ ಇಲ್ಲದೆ ಇರ್ಬೋದು. ಆದ್ರೆ 95% 1,14,00,000 ಜನರಿಗೆ ಈಗಾಗಲೇ ಹಣ ತಲುಪ್ತಾ ಇದೆ. ನಿಮ್ಮೆಲ್ಲರ ಮನೆ ಬಾಗಿಗೆ ಫೋನ್ ಬರ್ತಾ ಇದೆಯೋ ಇಲ್ಲೋ, ಸರಿಯಾಗಿದೆಯೋ ಇಲ್ಲೋ ಅಂತ ಕೇಳ್ತಾ ಇದೀವೋ ಇಲ್ಲೋ, ಅದನ್ನು ತಾವೇ ಇದಕ್ಕೆ ತೀರ್ಮಾನ ಮಾಡಬೇಕು.